ನಟ್ಸ್ ಮತ್ತು ಧನಿಯಾ ಕಾಳನ್ನು ಬಳಸಿ ಒಂದು ಕಷಾಯ ಮಾಡ್ತೀನಿ. ಮೊದಲಿಗೆ ಒಂದು ಪ್ಯಾನ್ ಬಿಸಿಗಿಟ್ಬಿಟ್ಟು ನೂರು ಗ್ರಾಮ್ನಷ್ಟು ಬಾದಾಮಿ ಹಾಕ್ಬಿಟ್ಟು ನೂರು ಗ್ರಾಮಷ್ಟು ಬಾದಾಮಿ ಹಾಕಿ ಸಣ್ಣ ಉರಿನಲ್ಲಿ ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ಈ ರೀತಿ ಹುರಿದಿಟ್ಕೋಬೇಕು. ತಣ್ಣಗಾಗೋದಕ್ಕೆ ಒಂದು ಪ್ಲೇಟಿಗೆ ಇಟ್ಕೊಂಡು ಇದೇ ಪ್ಯಾನ್ಗೆ ನಾನು ಧನಿಯಾ ಕಾಳನ್ನು ನೂರು ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಸಣ್ಣ ಊರಿನಲ್ಲಿ ಸ್ವಲ್ಪ ಬೆಚ್ಚಗೆ ಹುರಿದ್ಬಿಟ್ಟು ತಣ್ಣಗಾಗಿ ಒಂದು ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ನಂತರ ನೂರು ಗ್ರಾಮ್ನಷ್ಟು ಕಲ್ಲಂಗಡಿ ಸೀಡ್ಸನ್ನು ತೊಗೊಂಡಿದ್ದೀನಿ. ಇದು ಅಷ್ಟೇ ಬೇಗ ಫ್ರೈ ಆಗುತ್ತೆ, ಒಂದು ನಿಮಿಷಕ್ಕೆಲ್ಲ ಸಣ್ಣ ಉರಿನಲ್ಲಿ ಇಟ್ಕೊಂಡು ಬೇಗ ಫ್ರೈ ಮಾಡ್ಕೋಬೇಕು. ಇದಕ್ಕೇ ಒಂದು ಐದರಿಂದ ಆರು ಮೆಣಸಿನ್ಕಾಳು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ನಾನು ಪೌಡ್ರ್ ಮಾಡ್ಕೊತಾ ಇದ್ದೀನಿ ಒಂದೊಂದಾಗಿ. ಮೊದಲಿಗೆ ಬಾದಾಮಿ, ಧನಿಯಾ ಕಾಳು, ಕಲ್ಲಂಗಡಿ ಸೀಡ್ಸು, ಕೊನೆಯಲ್ಲಿ ಕಲ್ಸಕ್ಕರೆನ ಪೌಡ್ರ್ ಮಾಡಿಬಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಏರ್ ಕಂಟೈನರ್ ಬಾಕ್ಸಿಗೆ ಹಾಕಿಟ್ಕೊತಿದ್ದೀನಿ. ಇದನ್ನು ನಾವು ಬಿಸಿ ಬಿಸಿ ಹಾಲಿಗೆ ರಾತ್ರಿ ಮಲ್ಗೋಕೆ ಮುಂಚೆ ಒಂದೊಂದು ಸ್ಪೂನಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುಡಿಬೋದು. ಇದು ಕೆಮ್ಮು ಮತ್ತು ಶೀತದಂಥ ಸಣ್ಣ ಪುಟ್ಟ ಸಮಸ್ಯೆಗೆ ರಾಮಬಾಣ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.